Hi friends, welcome back to my YouTube channel. ನಾನು ನಿಮ್ಮ Pavimahi. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಸೊ ನಾನು ಲಾಸ್ಟ್ ವ್ಲಾಗಲ್ಲಿ ಅಮ್ಮನ ಮನೆಗೆ ಬಂದಿದ್ದೆ, ಅದ್ರದ್ದು ಕಂಟಿನ್ಯೂಷನ್ ವ್ಲಾಗ್ ಇದು. ಅಮ್ಮನ ಮನೆಗೆ ಬಂದು ಒಂದಿನ ಇದ್ವಿ ಅಷ್ಟೇ, ರಜೆ ಇಲ್ಲ, ಸೊ ವಾಪಸ್ ಹೊರಡಲೇಬೇಕು, ಬೇರೆ ಆಪ್ಷನ್ ಇಲ್ಲ. ಸೊ ಹಾಗಾಗಿ ಎಲ್ಲ ಲಗೇಜನ್ನೆಲ್ಲ ಒಳಗಡೆ ಎತ್ತಿಟ್ಕೋತಾ ಇದ್ದೀನಿ. ಆಬ್ವಿಯಸ್ಲಿ ಎಲ್ರಿಗೂ ಗೊತ್ತೇ ಇರುತ್ತೆ ಅಲ್ವಾ, ಹೆಣ್ಮಕ್ಳು ತವ್ರ ಮನೆಗೆ ಬಂದಾಗ ತವ್ರ ಮನೆಯಿಂದ ಎಲ್ಲನೂ ತಗೊಳ್ಳುವಂಥದ್ದು ಕಾಮನು ಎಲ್ಲರೂ ಕೂಡ. ಹಾಗೆ ನಾನು ಕೂಡ ಅಷ್ಟೇ, ಅಮ್ಮ ಎಲ್ಲನೂ ತಕ್ಕೊಟ್ಟಿದ್ದಾರೆ. ಯಾಕಂದರೆ ತೆಂಗಿನಕಾಯಿ ಆಗಿರ್ಬೋದು, ಗೋಧಿ ಹಿಟ್ಟು, ಅಕ್ಕಿ ಹಿಟ್ಟು, ಪ್ರತಿಯೊಂದು ನಾನು ಏನೇನು ಬೇಕು ನನಗೆ, ಹುಣಸೆಹಣ್ಣು, ಈ ಥರ ಏನು ಬೇಕು ನನಗೆ ಎಲ್ಲ ನಾನು ಅಮ್ಮನ ಮನೆಯಿಂದಲೇ ತೊಗೊಂಡು ಬಂದುಬಿಡ್ತೀನಿ ಊರಿಗೆ ಹೋದಾಗ. ಯಾಕಂದರೆ ಇಲ್ಲಿ ತೆಂಗಿನಕಾಯಿಗೆ ಒಂದು ತೊಗೋತೀನಿ ಅಂತಂದರೆ 60 ರುಪೀಸ್ ಕೊಡಲೇಬೇಕು, ಸ್ವಲ್ಪ ರೇಟ್ ಜಾಸ್ತಿ ಆಗಿರೋದ್ರಿಂದ. ಸೊ ಹಾಗಾಗಿ ಏನು ಬೇಕು ಎಲ್ಲ ನಾನು ತಗೊಂಡು ಹೋಗ್ಬಿಡ್ತೀನಿ. ಸ್ವಲ್ಪ ಬೇಜಾರಾಗ್ತಾಯಿದೆ ಹೋಗುವಂಥದ್ದು. ಅಮ್ಮನ ಮನೆ ಅಂದರೆ ಬರ್ಬೇಕಾದ್ರೆ ಖುಷಿ ಖುಷಿಯಾಗಿ ಬರ್ತೀವಿ, ಬಟ್ ಹೋಗುವಾಗ ಆ ಖುಷಿ ಇರೋದಿಲ್ಲ ನಮಗೆ.
ಕಾಸು ಬಂದ.
ಹಾಯ್. ಸೊ ಇವಾಗ ಅಮ್ಮನ ಮನೆಯಿಂದ ಅತ್ತೆ ಮನೆಗೆ ಹೋಗ್ತಾ ಇದೀವಿ. ಟೈಮ್ ಬಂದು 5 o'clock ಆಗಿದೆ. ನಾಳೆ ಮಂಡೇ ರಜೆ ತಗೊಂಡಿರೋದ್ರಿಂದ ಲೀವ್ ಹಾಕಿದ್ದಾರೆ ಹಸ್ಬೆಂಡ್ ಕೂಡ, ಪಾಪು ಕೂಡ ಲೀವ್ ಹಾಕೋಣ ಅಂತ ಹೇಳಿ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. ಸೊ ನಿನ್ನೆ ಬಂದಿರೋದ್ರಿಂದ ನಿನ್ನೆ ಅಮ್ಮನ ಮನೇಲಿದ್ವಿ. ಸೊ ಇವತ್ತು ಅತ್ತೆ ಮನೆಗೆ ಹೋಗ್ತಾ ಇದ್ದೀವಿ. ಇವತ್ತು ಅಲ್ಲಿದ್ದು ನಾಳೆ ಬೆಂಗಳೂರಿಗೆ ಹೋಗ್ಬೇಕು. ಸೊ ಬೇಜಾರಾಗ್ತಾ ಇದೆ, ಜಾಸ್ತಿ ಇರೋದಕ್ಕೆ ಆಗೋದಿಲ್ಲ. ಸೊ ಬಂದಾಗೆಲ್ಲ ಒಂದೊಂದೇ ದಿನ ಇರ್ಬೇಕಷ್ಟೇ. ಸೊ ನನಗೂ ಬೇಜಾರಾಗ್ತಾ ಇತ್ತು, ಮತ್ತೆ ಪಾಪಕ್ಕೆ ಕೂಡ ಬೇಜಾರಾಗ್ತಾ ಇತ್ತು ಬಿಟ್ಟು ಹೋಗೋದಕ್ಕೆ ಎಲ್ಲರಿಗೂ. ಸೊ ಬೇರೆ ಆಪ್ಷನ್ ಇಲ್ಲ, ಸ್ಕೂಲ್ ಇದೆ, ಸೊ ಹಸ್ಬೆಂಡ್ ಕೂಡ ಆಫೀಸ್ ಇದೆ, ಸೊ ಹೋಗ್ಲೇಬೇಕು ಅಂತ ಹೇಳಿ ಹೊರಡ್ತಾ ಇದೀವಿ ಇವಾಗ. ಸಿಕ್ಕಾಬಟ್ಟೆ ಮಳೆ ಬರ್ತಾ ಇದೆ ಇವಾಗಂತೂ. ಮನೆ ಬಿಟ್ಟಾಗ ಅಷ್ಟು ಮಳೆ ಇರಲೇ ಇಲ್ಲ, ಇವಾಗಂತೂ ಹೆವಿ ಮಳೆ, ಫುಲ್ ಜೋರು ಬರ್ತಾ ಇದೆ. ಸೊ ಸ್ಲೋ ಆಗಿ ಹೋಗ್ಬೇಕು, ಒಂದು 6 o'clock ಆಗುತ್ತೆ ಅತ್ತೆ ಮನೆಗೆ ಹೋಗುವಷ್ಟರಲ್ಲಿ. ಸೊ ಇವತ್ತು ಸ್ಟೇ ಆಗ್ತೀವಲ್ಲ ಅಂತ ಹೇಳಿ ನಿಧಾನಕ್ಕೆ ಹೋಗೋಣ ಅಂತ ಹೇಳಿ ಸ್ಲೋ ಆಗಿ ಹೋಗ್ತಾ ಇದೀವಿ. ಪಾಪಕ್ಕೆ ಬೇರೆ ಸ್ವಲ್ಪ ಹುಷಾರು ತಪ್ಪಿತು, ಬರ್ಬೇಕಾದ್ರೆ ಚೆನ್ನಾಗೇ ಬಂದ, ಆರಾಮಾಗಿದ್ದ. ಬಟ್ ಇಲ್ಲಿ ಬಂದ್ಮೇಲೆ ಸ್ವಲ್ಪ ಯಾಕೋ ಜ್ವರ ಬಂದಂಗೆ ಆಯ್ತು, ಸ್ವಲ್ಪ ಕೋಲ್ಡ್ ಕೂಡ ಆಯ್ತು ಅವನಿಗೆ. ಸೊ ವೆದರ್ ಚೇಂಜ್ ಆಗಿದ್ದಕ್ಕೂ ಅಥವಾ ಏನೋ ಗೊತ್ತಿಲ್ಲ. ಸೊ ಹೊರಗಡೆ ಎಲ್ಲ ಊಟ ಎಲ್ಲ ತಿನ್ನಲ್ಲ, ಅದಕ್ಕೆ ಏನಾದ್ರು ಇನ್ಫೆಕ್ಷನ್ ಆಯ್ತೋ ಗೊತ್ತಿಲ್ಲ, ದಿಢೀರಂತ ಜ್ವರ ಬಂತು. ಸೊ ಹಾಸ್ಪಿಟ್ಲ್ ಕೂಡ ತೋರಿಸಿದ್ವಿ ಅವನಿಗೆ, ಇಂಜೆಕ್ಷನ್ ಇತ್ತು, ಅದ್ರದ್ದು ಮಾಡಿಸಿದಕ್ಕೆ ಜ್ವರ ಬಂತು ಏನೋ ಗೊತ್ತಿಲ್ಲ. ಸೊ ಹಾಗಾಗಿ ಬೆಳಿಗ್ಗೆನೆ ಹೊರಡ್ಬೇಕು ಅಂತ ಅನ್ಕೊಂಡ್ವಿ. ಬೆಳಿಗ್ಗೆ ಹೋಗಿ ಈವ್ನಿಂಗು ಬ್ಯಾಂಗ್ಳೂರ್ಗೆ ಹೋಗೋಣ ಅಂತ. ಸೊ ಜ್ವರ ಬಂದಿದ್ರಿಂದ ಅವ್ನು ಸ್ವಲ್ಪ ಯಾಕೋ ಸುಸ್ತಾದಾಗ ಅನ್ನಿಸ್ತಿದ್ದ. ಸೊ ಅಲ್ಲಿ ರೆಸ್ಟ್ ಮಾಡಲಿ ಅಂತ ಹೇಳಿ ಮಲ್ಕೊಳ್ಳಿ ಸ್ವಲ್ಪ ಹೊತ್ತು ಅಂತ ಹೇಳಿ ಸ್ವಲ್ಪ ಹೊತ್ತು ಮಲ್ಕೊಂಡಿದ್ದ ಅವನು. ಸೊ ಹಾಗಾಗಿ ಇವಾಗ ಹೊರಡ್ತಾ ಇದ್ದೀವಿ. ಸಿಕ್ಕಾಪಟ್ಟೆ ಮಳೆ ಬರ್ತಾ ಇದೆ ನೋಡಿ.
ಬಸ್
ಊರ ಮಧ್ಯೆ ಬರಬೇಕಾದ್ರೆ ತುಂಬ ಮಳೆ ಬಂತು. ಇವಾಗ ಸ್ವಲ್ಪ ಕಡಿಮೆ ಆಗ್ತಾ ಇದೆ ಮಳೆ. ಅತ್ತೆ ಮನೆಗೆ ಹೋಗೋಷ್ಟರಲ್ಲಿ ಕಡಿಮೆ ಆಗಿಬಿಡುತ್ತೆ ಅಂತ ಅನಿಸುತ್ತೆ. ಯಾಕಂದರೆ ಒಂದು 30 ಮಿನಿಟ್ಸ್ಗೆಲ್ಲ ಅಲ್ಲಿ ಹೋಗ್ಬಿಡ್ಬೋದು. ಬೇಗ ಬೇಗ ಹೋದರೆ, ಎಲ್ಲೂ ನಾವು ನಿಲ್ಲಿಸ್ತೇನೆ ಹೋದ್ವಿ ಅಂತಂದರೆ 30 ಮಿನಿಟ್ಸ್ಗೆ ನಾವು ಹೋಗ್ಬೋದು. ಹಾಗೆ ಆನ್ the way ಹೋಗ್ತಿರ್ಬೇಕಾದ್ರೆ ಅತ್ತೆಗೆ ಫೋನ್ ಮಾಡಿದ್ವಿ, ಏನಾದರೂ ಬೇಕಾ ಅಂತ ಹೇಳಿ. ಸೊ ಅವರು ನನಗೆ ಮಸಾಲೆ ದೋಸೆ ಬೇಕು ಅಂತ ಕೇಳಿದರು, ತಿನ್ಬೇಕಂತ ಅನ್ನಿಸ್ತಿದೆ ಅಂತ ಹೇಳಿ. ಸೊ ತಗೋಣ ಅಂತ ಹೇಳಿ. ಹಾಗೆ ಪಾಪು ಕೂಡ ಹಸುವಾಗ್ತಿದೆ ಅಂತ ಇದ್ದ. ಅವನು ಮನೇಲಿ ಸರಿಯಾಗಿ ಊಟ ತಿಂದಿರಲಿಲ್ಲ ಅಂತ ಹೇಳಿ ಇಲ್ಲೇ ನಾವು ಅತ್ತೆ ಮನೆಗೆ ಹೋಗಬೇಕಾದ್ರೆ ಇಲ್ಲಿ ನಿಯರ್ ಇದೆ, ಹಾಸ್ಪಿಟಲ್ ಇದೆ ಇಲ್ಲಿ, JSS hospital. ಅದ್ರ ಪಕ್ಕ ತುಂಬ ಚೆನ್ನಾಗಿ ಮಾಡ್ತಾರೆ. ಗೋಬಿ, ಪಾನಿಪುರಿ, ಮಸಾಲೆ ಪುರಿ ಪ್ರತಿಯೊಂದು ಐಟಮು ಇದೆ. ಎಲ್ಲ ಚಾಟ್ಸ್ಗಳು ತುಂಬ ಚೆನ್ನಾಗಿರುತ್ತೆ. ಸ್ಲೈಸ್ಗಳೆಲ್ಲ ಸೌತೆಕಾಯಿ ಸ್ಲೈಸ್ ಆಗಿರ್ಬೋದು, ಟೊಮೊಟೊ ಸ್ಲೈಸ್ ಆಗಿರ್ಬೋದು, ನಿಪ್ಪಟ್ಟು ಮಸಾಲ ಈ ಥರ ಚೆನ್ನಾಗಿರುತ್ತೆ. ಅದನ್ನು ನಾವು ತಿಂದಂಗಾಗುತ್ತೆ ಅಂತ ಹೇಳಿ ತಿನ್ಕೊಳ್ಳೋಣ ಅಂತ ಹೇಳಿ ತಿನ್ಕೊಂಡು ಹಾಗೆ ಅತ್ತೆಗೆ ದೋಸೆ ತೊಗೊಂಡು ಹೋಗೋಣ ಅಂತ ಹೇಳಿ ಇಲ್ಲಿಗೆ ಬಂದ್ವಿ. ಇವಾಗ ಇನ್ನೇನು ಹೊರಡಬೇಕು. ಆಲ್ಮೋಸ್ಟ್ ನಾವು ಮನೆಗೆ ರೀಚ್ ಆಗೋ ಅಷ್ಟರಲ್ಲಿ ಒಂದು 6:30ನೇ ಆಗಿಬಿಡುತ್ತೆ ಅಂತ ಅನಿಸುತ್ತೆ. ಯಾಕಂದರೆ ಇಂಥ ಕಡೆ ಬಂದಾಗ ಅವರೆಲ್ಲ ಪ್ರಿಪೇರ್ ಮಾಡಿ ಕೊಡಬೇಕು, ಅದಕ್ಕೆ ಸ್ವಲ್ಪ ಟೈಮ್ ಬೇಕೇ ಬೇಕಾಗುತ್ತೆ. ಸೊ ಇವಾಗ ತಿನ್ಕೊಂಡು ಅತ್ತೆ ಮನೆಗೆ ಹೋಗಬೇಕು. ಅತ್ತೆ ಕೂಡ ಈ ಸಲ ನಮ್ಮ ಜೊತೆ ಬೆಂಗಳೂರಿಗೆ ಬರ್ತೀನಿ ಅಂತ ಹೇಳಿದ್ದಾರೆ. ಸೊ ಇವತ್ತು ಸ್ಟೇ ಆಗಿ ನೆಕ್ಸ್ಟ್ ಡೇ ಅವ್ರನ್ನ ಕರ್ಕೊಂಡು ನಾವು ಬೆಂಗಳೂರಿಗೆ ಬರಬೇಕಾಗತ್ತೆ ವಾಪಸ್ಸು. ಪಾಪುಗೆ ತುಂಬ ಹುಷಾರು ತಪ್ಪಿರೋದ್ರಿಂದ ವ್ಲಾಗೇನು ನಾನು ಮಾಡ್ಕೊಳಕ್ಕೆ ಹೋಗಲೇ ಇಲ್ಲ ಅತ್ತೆ ಮನೇಲಿ ಮತ್ತು ಬೆಂಗಳೂರಿಗೆ ವಾಪಸ್ ಬರೋದು. ಇದು ನೆಕ್ಸ್ಟ್ ಡೇ ವ್ಲಾಗ್. ಇದು ಬಂದಮೇಲೆ ಪೂಜೆ ಮಾಡಲೇಬೇಕು, 3 ಡೇಸಿಂದ ಪೂಜೆ ಮಾಡಿರಲಿ ಅಂತ ಹೇಳಿ ದೇವರ ನೈವೇದ್ಯಕ್ಕೆ ಅಂತ ಹೇಳಿ ಸಿಹಿ ಅವಲಕ್ಕಿನ ಮಾಡ್ಕೋತಾ ಇದ್ದೆ. ಸೊ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ಕೊಳ್ಳೋಣ, ಗಣೇಶನ ಹಬ್ಬಕ್ಕೆ ಹೇಗೂ ಹಬ್ಬ ಬರ್ತಾ ಇದೆ, ಅದಕ್ಕೆ ಹೆಲ್ಪ್ ಆಗುತ್ತೆ ಅಂತ ಹೇಳಿ ತುಂಬ ಈಸಿಯಾಗಿ ಮಾಡ್ಕೋಬೋದು ಅಂತ ಹೇಳಿ ಈ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಇಲ್ಲಿ ಸಿಹಿ ಅವಲಕ್ಕಿ ಮಾಡೋದಕ್ಕೆ ನಾನಿಲ್ಲಿ ಒಂದು ಪ್ಯಾನ್ ಇಟ್ಕೊಂಡಿದ್ದೀನಿ. ಆ ಪ್ಯಾನ್ಗೆ 1-2 ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕ್ಕೊಂಡಿದ್ದೀನಿ. ತುಪ್ಪ ಸ್ವಲ್ಪ ಬಿಸಿ ಆದಮೇಲೆ ದ್ರಾಕ್ಷಿ, ಗೋಡಂಬಿ, ಖರ್ಜೂರ, ಬಾದಾಮಿ, ಪಿಸ್ತಾ ಏನು ಡ್ರೈ ಫ್ರೂಟ್ಸ್ ನಿಮ್ಗೆ ಇಷ್ಟ ಆಗುತ್ತೆ ಏನಿರುತ್ತೆ ಆ ಡ್ರೈ ಫ್ರೂಟ್ಸ್ನೆಲ್ಲವನ್ನು ಹಾಕೋಬೇಕಾಗತ್ತೆ. ಹಾಕ್ಕೊಂಡು ಲೋ ಫ್ಲೇಮಲ್ಲಿ ಇಟ್ಕೊಂಡು ನಾವು ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. 1 ನಿಮಿಷ ಫ್ರೈ ಮಾಡಿಕೊಂಡ್ರೆ ಸಾಕಾಗುತ್ತೆ. ಈ ಒಂದು ರೆಸಿಪಿನ ನಾವು ಲಂಚ್ ಬಾಕ್ಸ್ಗೂ ಕೂಡ ಬೇಕಿದ್ರೆ ಮಾಡ್ಕೊಡ್ಬೋದು, ಅಥವಾ ಗಣೇಶನಿಗೆ ಅಂತ ಅಲ್ಲ, ನಾವು ನಾರ್ಮಲಿ ಸೋಮವಾರ ಶುಕ್ರವಾರ ಪೂಜೆ ಮಾಡುವಾಗ ನೈವೇದ್ಯಕ್ಕೆ ನಾವು ಬೇಕಿದ್ರೆ ಇದನ್ನು ಫಟಾಫಟ್ ಅಂತ ಮಾಡ್ಕೊಬಿಡ್ಬೋದು. ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿರುತ್ತೆ, ಹಾಗೆ ಈಸಿಯಾಗಿ ಕೂಡ ನಾವು ಮಾಡ್ಕೋಬೋದು. ಇವಾಗ ನೋಡಿ ಚೆನ್ನಾಗಿದೆ, 1 ನಿಮಿಷ ಫ್ರೈ ಆಗಿದೆ. ಫ್ರೈ ಆಗಿದ ನಂತರ ಇದನ್ನು ನಾವು ಒಂದು ತಟ್ಟೆಗೆ ತಗೋಬೇಕಾಗುತ್ತೆ ಇದನ್ನು. ಆ ನಂತರ ಅದೇ ಪ್ಯಾನ್ಗೆ ನಾವು ಒಂದು ಲೋಟದಷ್ಟು ನೀರನ್ನು ಹಾಕೋಬೇಕಾಗತ್ತೆ. ನೀವು ಯಾವ ಅಳತೆಯಲ್ಲಿ ಮಾಡ್ತಿರ್ತೀರ ಅದನ್ನು ನೋಡಿ ನೀವು ನೀರನ್ನು ಆ್ಯಡ್ ಮಾಡ್ಕೋಬೇಕಾಗತ್ತೆ. ನಾನಿಲ್ಲಿ ಒಂದು 2ರಿಂದ 3 ಜನಕ್ಕೆ ಆಗೋಷ್ಟು ಮಾಡ್ತಾಯಿದ್ದೀನಿ. ಅಷ್ಟಕ್ಕೆ 1 ಅಥವಾ 1.5 ಲೋಟ ನೀರನ್ನು ಹಾಕೊಂಡ್ರೆ ಸಾಕಾಗುತ್ತೆ. ನೀರು ಹಾಕಿದ ನಂತರ ನಾವಿಲ್ಲಿ ರುಚಿಗೆ ತಕ್ಕಷ್ಟು ನಾವು ಬೆಲ್ಲವನ್ನು ಹಾಕಬೇಕಾಗುತ್ತೆ. ಎಷ್ಟು ಬೇಕಾಗುತ್ತೆ ನಿಮಗೆ ಗೊತ್ತಾಗುತ್ತಲ್ಲ, ಅದನ್ನು ಹಾಕೋಬೇಕು. ಬೆಲ್ಲನ ನಾನಿಲ್ಲಿ ಕಪ್ಪು ಬೆಲ್ಲವನ್ನು ಬಳಸ್ತಾ ಇದ್ದೀನಿ. ಬೇಕಿದ್ರೆ ಇದನ್ನು ಶುಗರ್ನ ಆ್ಯಡ್ ಮಾಡಿ ಕೂಡ ಮಾಡ್ಕೋಬೋದು, ಬಟ್ ಶುಗರ್ಗಿಂತ ಇದು ಬೆಲ್ಲ ಹಾಕಿ ಮಾಡಿದ್ರೇ ತುಂಬ ಟೇಸ್ಟ್ ಚೆನ್ನಾಗಿರೋದು. ಶುಗರೆಲ್ಲ ಅಷ್ಟು ಟೇಸ್ಟ್ ಚೆನ್ನಾಗಿರೋದಿಲ್ಲ. ಬೇಕಿದ್ರೆ ನೀವು ಮಾಡ್ಕೋಬೋದು, ಬೆಲ್ಲ ಇಷ್ಟ ಇಲ್ಲ ಅನ್ನೋ ಅಂಥವ್ರು.
ಇವಾಗ ನೋಡಿ ಚೆನ್ನಾಗಿ ಬೆಲ್ಲ ಕರಗಬೇಕು. ಜಸ್ಟ್ ಒಂದೆಳೆ ಪಾಕ ಅಂತಲ್ಲ ಅಷ್ಟು ಬಂದರೆ ಸಾಕು. ಬೆಲ್ಲ ಕರಗಿ ತೀರಾ ಇದೇನು ಗಟ್ಟಿ ಪಾಕ ಏನೋ ಬರೋದು ಬೇಕಾಗಿಲ್ಲ, ಜಸ್ಟ್ ಒಂದು ಕುದಿ ಬಂದರೆ ಸಾಕಾಗತ್ತೆ. ನೋಡಿ ಎಷ್ಟು ಚೆನ್ನಾಗಿ ಕುದೀತಾ ಇದೆ. ಈ ರೀತಿ ಕುದಿಯುವಾಗ ನಾವು ಏಲಕ್ಕಿ ಪೌಡರ್ನ ಹಾಕೋಬೇಕಾಗತ್ತೆ. ಒಂದು ಅರ್ಧ ಟೀ ಸ್ಪೂನಷ್ಟು ಹಾಕೋಬೇಕು. ಫ್ಲೇವರ್ ಚೆನ್ನಾಗಿ ಬಿಡುತ್ತೆ ಇವಾಗಲೇ ಹಾಕೋದ್ರಿಂದ. ಹಾಕಿ ಇದನ್ನು ಒಂದು ಸಲ ಮಿಕ್ಸ್ ಮಾಡಿಕೊಂಡು ಆನಂತರ ನಾವು ಅವಲಕ್ಕಿಯನ್ನು ಹಾಕೋಬೇಕಾಗುತ್ತೆ. ಇದನ್ನು ಪೇಪರ್ ಅವಲಕ್ಕಿಯಿಂದ ಮಾಡ್ತಾಯಿದ್ದೀನಿ ನಾನು. ನೀವು ಗಟ್ಟಿ ಅವಲಕ್ಕಿಲಿ ಕೂಡ ಮಾಡ್ಕೋಬೋದು. ಗಟ್ಟಿ ಅವಲಕ್ಕಿಲಿ ಮಾಡೋದಾದರೆ ನೀಟಾಗಿ ಒಂದು 2-3 ಸಲ ವಾಶ್ ಮಾಡಿಕೊಂಡು ಒಂದು 5 ನಿಮಿಷ ನೆನೆಸಿ ಅದನ್ನು ನೀವು ಆ್ಯಡ್ ಮಾಡ್ಕೋಬೇಕಾಗತ್ತೆ. ಇದಕ್ಕೆ ಪೇಪರ್ ಅವಲಕ್ಕಿಲಿ ಮಾಡೋದಾದರೆ ಡೈರೆಕ್ಟು ಅದನ್ನು ವಾಶ್ ಮಾಡೋ ಅವಶ್ಯಕತೆ ಇಲ್ಲ. ಡೈರೆಕ್ಟ್ ನಾವು ಈ ಬೆಲ್ಲ ಏನು ಕುದೀತಿರುತ್ತೆ ಬೆಲ್ಲದ ನೀರು ಅದಕ್ಕೆ ಹಾಕೋಬೋದು. ಇವಾಗ ಅದನ್ನು ಅವಲಕ್ಕಿಯನ್ನು ಹಾಕೊಂಡಿದ ನಂತರ ಚೆನ್ನಾಗಿ ಬೆಲ್ಲದ ಜೊತೆ ಎಲ್ಲ ಅದು ಹೀರ್ಕೋಬೇಕು ಅವಲಕ್ಕಿ ಬೆಲ್ಲದ ರಸನ. ಅಲ್ಲಿವರೆಗೂ ನಾವು ಇದನ್ನು ಒಂದು 5 ನಿಮಿಷ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈ ಥರ ಕೈ ಆಡಿಸ್ಕೋತಾ ಇರಬೇಕು. ಈ ರೀತಿ ಮಾಡಿದಾಗ ಅವಲಕ್ಕಿ ಕೂಡ ಸ್ವಲ್ಪ ಸಾಫ್ಟಾಗಿ ಬೇಯುತ್ತೆ, ಹಾಗೆ ಬೆಲ್ಲ ಕೂಡ ಅದು ಹೀರ್ಕೊಳ್ಳುತ್ತೆ. ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಒಂದು 5 ನಿಮಿಷ ಈ ಥರ ಕೈ ಆಡಿಸ್ತಾ ಇದ್ದರೆ ಅದು ಬೇಗ ಬೆಂದೋಗುತ್ತೆ, ಮಿಕ್ಸ್ ಕೂಡ ಚೆನ್ನಾಗಿ ಆಗುತ್ತೆ. ಇದು ಒಂದು 5 ನಿಮಿಷ ಮಾಡಿಕೊಂಡ್ರೆ ಸಾಕು. ಆಮೇಲೆ ಫ್ಲೇಮ್ನ ಆಫ್ ಮಾಡ್ಕೋಬೇಕು. ಆ ನಂತರ ಒಂದು 2-3 ನಿಮಿಷ ಇದನ್ನು ತಣ್ಣಗಾಗೋದಕ್ಕೆ ಅಂತ ಬಿಟ್ಟಿದ್ದೆ. ನೋಡಿ ಇವಾಗ ಚೆನ್ನಾಗಿ ಎಲ್ಲ ಡ್ರೈ ಡ್ರೈ ಥರ ಆಗಿದೆ, ಬಿಸಿ ಎಲ್ಲ ಕಡಿಮೆ ಆಗಿದೆ. ಇವಾಗ ನಾನು ಆಲ್ರೆಡಿ 1 ಟೇಬಲ್ ಸ್ಪೂನಷ್ಟು ಬಿಳಿ ಎಳ್ಳನ್ನು ಫ್ರೈ ಮಾಡಿ ಇಟ್ಕೊಂಡಿದ್ದೆ. ಫ್ರೈ ಮಾಡಿ ಹಾಕಬೇಕು, ಹಾಗೆ ಹಾಕಿದ್ರೆ ಅದು ಹಸಿ ಹಸಿ ಅಂತ ಅನ್ಸುತ್ತೆ, ಚೆನ್ನಾಗಿರೋದಿಲ್ಲ. ಫ್ರೈ ಮಾಡಿ ಹಾಕೋಬೇಕು. ಹಾಗೆ ಒಣ ಕೊಬ್ಬರಿ ಏನು ಬರುತ್ತೆ ಅದನ್ನು ಕೂಡ ತುರಿದು ಒಂದು ಅರ್ಧ ಬೌಲಷ್ಟು ಹಾಕೋತಾ ಇದ್ದೀನಿ. ಇದಕ್ಕೆ ತೆಂಗಿನಕಾಯಿಗಿಂತ ಒಣ ಕೊಬ್ಬರಿ ಹಾಕಿದ್ರೇ ಟೇಸ್ಟ್ ಚೆನ್ನಾಗಿರುವಂಥದ್ದು. ಅದನ್ನು ಹಾಕಿದ ನಂತರ ನಾವೇನು ಮುಂಚೆನೇ ಡ್ರೈ ಫ್ರೂಟ್ಸ್ ಎಲ್ಲ ಫ್ರೈ ಮಾಡಿ ಇಟ್ಕೊಂಡಿದ್ವಲ್ಲ ಅದನ್ನು ಕೂಡ ಹಾಕಿ ಎಲ್ಲವನ್ನು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ನೀವು ಬೇಕಂತಂದರೆ ಒಂದು ಟೇಸ್ಟಿಗೋಸ್ಕರ ಒಂದು ಸ್ಪೂನಷ್ಟು ಜೇನುತುಪ್ಪ ಬೇಕಿದ್ರೂ ಕೂಡ ಆ್ಯಡ್ ಮಾಡ್ಕೋಬೋದು ಇದಕ್ಕೆ. ನಾನು ಆಲ್ರೆಡಿ ತುಪ್ಪ ಹಾಕಿದ್ದೀನಲ್ಲ ಅಂತ ಹೇಳಿ ಅದನ್ನೇನು ಹಾಕ್ತಾ ಇಲ್ಲ. ಇದನ್ನು ಒಂದು ಸಲ ಮಿಕ್ಸ್ ಮಾಡ್ಕೊಂಡಿದ್ದ ನಂತರ ಇವಾಗ ನಾವು 1 ಅಥವಾ 2 ಬಾಳೆಹಣ್ಣು, ನೀವು ಎಷ್ಟು ಕ್ವಾಂಟಿಟಿಯಲ್ಲಿ ಮಾಡಿರ್ತೀರ ಅದನ್ನು ನೋಡಿ ನೀವು ಬಾಳೆಹಣ್ಣನ್ನು ಆ್ಯಡ್ ಮಾಡ್ಕೋಬೇಕಾಗತ್ತೆ. ಇವಾಗ ಅದನ್ನು ನೀಟಾಗಿ ಸ್ಲೈಸ್ ಮಾಡಿ ಹಾಕೋಬೇಕಾಗತ್ತೆ. ಅದನ್ನು ಸ್ಲೈಸ್ ಮಾಡಿ ಹಾಕಿದ ನಂತರ ಚೆನ್ನಾಗಿ ಎಲ್ಲವನ್ನು ಒಂದು ಸಲ ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ಒಂದು 5 ನಿಮಿಷಕ್ಕೆ ಎಲ್ಲ ರೆಡಿ ಮಾಡಿ ಇಟ್ಕೊಬಿಟ್ರೆ 5 ನಿಮಿಷಕ್ಕೆ ಇದನ್ನು ಫಟಾಫಟ್ ಅಂತ ಮಾಡ್ಕೊಬಿಡ್ಬೋದು. ನಾವು ಒಂದೇ ಥರ ನೈವೇದ್ಯನ ಮಾಡಿ ಇಡೋದ್ರ ಬದಲು ಈ ಥರ ಡಿಫ್ರೆಂಟಾಗಿ ಮಾಡಿಟ್ರೆ ಚೆನ್ನಾಗಿರುತ್ತೆ ಅಂತ ಹೇಳಿ ಈ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡಿಕೊಂಡೆ. ಕಲರ್ ಸ್ವಲ್ಪ ಕಪ್ಪು ಅಂತ ಅನ್ನಿಸ್ತಾ ಇದೆ, ಯಾಕಂತಂದರೆ ನಾನು ಇಲ್ಲಿ ಕಪ್ಪು ಬೆಲ್ಲವನ್ನು ಯೂಸ್ ಮಾಡಿದ್ದೀನಿ. ಸೊ ಆ ಒಂದು ಕಾರಣಕ್ಕೆ ಟೇಸ್ಟ್ ವೈಸ್ ಅಂತೂ ತುಂಬಾ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಸೊ ಈ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆದರೆ ವಿಡಿಯೋಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ, ಹಾಗೂ ಯೂಸ್ಫುಲ್ ಅಂತ ಅನಿಸಿದ್ರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ವಿಡಿಯೋನ ಶೇರ್ ಮಾಡಿ. ಅವರು ಕೂಡ ಈ ಒಂದು ನೈವೇದ್ಯ ರೆಸಿಪಿಯನ್ನು ಟ್ರೈ ಮಾಡಲಿ. ಹಾಗೆಯೇ ಹೊಸದಾಗಿ ನನ್ನ ಚಾನಲ್ನ ವಿಸಿಟ್ ಮಾಡಿದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ ನನಗೆ ಸಪೋರ್ಟ್ ಮಾಡಿ ಅಂತ ರಿಕ್ವೆಸ್ಟ್ ಮಾಡ್ಕೋತೀನಿ. ಹೀಗೆ ನನ್ನ ವೀಡಿಯೋಸ್ಗಳನ್ನ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಸಿಗ್ತೀನಿ ಮತ್ತೊಂದು ಹೊಸ ವಿಡಿಯೋದೊಂದಿಗೆ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ. Bye all.